ಹರೇ ಶ್ರೀನಿವಾಸ. ಇಂದಿನ ನುಡಿಮುತ್ತು ಮುಹೂರ್ತ. ಯಾವುದೊಂದು ಕಾರ್ಯ ಶುರು ಮಾಡಲು ನಾವು ಬಹುತೇಕ ಮುಹೂರ್ತ ವೇಳೆ ನೋಡುವುದು ನಮ್ಮ ಶಾಸ್ತ್ರಗಳಿಂದಲೇ ಬಂದಿದೆ. ಮನುಷ್ಯನ ಜೀವನದಲ್ಲಿ ವೇಳೆಗೆ ಅನನ್ಯ ಅನನ್ಯ ಸಾಧಾರಣ ಮಹತ್ವವಿದೆ. ಎಷ್ಟೋ ಸಲ ಭಯಂಕರ ಕಾಯಿಲೆಯಾದಾಗ ಕೂಡ ಅಮೋ ದವಾಖಾನೆಗೆ ಹೋಗದೆ ಇವತ್ತು ಅಮಾವಾಸ್ಯೆ, ಇವತ್ತು ಗ್ರಹಣ ಅಂತ ಮನೆಯಲ್ಲೇ ಮರಣ ಹೊಂದಿದ ವಾರ್ತೆಗಳನ್ನು ನಾವು ಕೇಳುತ್ತೇವೆ, ಕಂಡಿದ್ದೇವೆ ಎಷ್ಟೋ ಜನರದ್ದು. ಎಷ್ಟೋ ವೇಳೆ ಪ್ರತ್ಯೇಕ ಕ್ಷಣವೂ ಯೋಗ್ಯವೇ ಇರುತ್ತದೆ ಅಂತ ಅನುಭವಕ್ಕೂ ಬರುತ್ತದೆ. ಇಂಥ ಪ್ರಶ್ನೆಗಳು ಬಂದಾಗ ಉತ್ತರವೂ ನಮ್ಮಲ್ಲೇ ಇರುತ್ತದೆ. ನಾಳೆ ಮಾಡೋಣವೆಂದು ಇಂದಿನ ಕೆಲಸಗಳನ್ನು ನಾಳೆಗೆ ಹಾಕಿದಾಗ ಎಷ್ಟೋ ಸಲ ಪಶ್ಚಾತ್ತಾಪವಾಗುತ್ತದೆ. ಭವಿಷ್ಯದಲ್ಲಿ ಇದನ್ನು ಮಾಡೋಣ, ಅದನ್ನು ಮಾಡೋಣ ಎಂದು ಯೋಜನೆಗಳನ್ನು ಹಾಕಿಕೊಂಡಿರುತ್ತೇವೆ. ಆದರೆ ಭವಿಷ್ಯವು ಅಜ್ಞಾತವಿದ್ದು ಭವಿಷ್ಯದಲ್ಲಿ ಏನಿದೆಯೋ ಎಂಬುದು ಭಗವಂತನಿಗೊಬ್ಬನಿಗೆ ಗೊತ್ತು. ಅಕಸ್ಮಾತಾಗಿ ಒದಗುವ ಅಪಯಶದಿಂದ ಎಷ್ಟೋ ಸಲ ನಾವು ಕೈಕೊಂಡ ವೇಳೆಯೇ ಸರಿಯಾಗಿರಲಿಲ್ಲ ಎಂದು ಮನಸ್ಸಿನಲ್ಲಿ ಗೊಂದಲ ಉಂಟಾಗುವುದು. ಎಷ್ಟೋ ಸಲ ನಮ್ಮ ಮಕ್ಕಳೇ ಈಗ ಬೇಡ, ಆಮೇಲೆ ಮಾಡ್ತೀನಿ ಅಂತ ಊಟ ಅಭ್ಯಾಸದ ವೇಳೆಯನ್ನು ಮುಂದಕ್ಕೆ ಹಾಕ್ತಾ ಇರ್ತಾರೆ. ಮತ್ತು ನಮ್ಮ ನಾನು ತುಂಬ ಬಿಜಿ, ಈಗ ನನಗೆ ವೇಳೆಯೇ ಸಿಗುವುದಿಲ್ಲ ಅಂತ ಮಕ್ಕಳದು ಸಾಕಷ್ಟು ಸಲ ತಕರಾರು ಇರುತ್ತದೆ. ವೇಳೆ ಸಿಗುವ ವಸ್ತು ಅಲ್ಲ, ಅದನ್ನು ನಾವೇ ನಮ್ಮ ದಿನಚರಿಯಲ್ಲಿ ಹೊಂದಿಸಿಕೊಳ್ಳಬೇಕಾಗುವುದು. ಕೆಲವೊಂದು ಸಲ ಈ ಮಾನಸಿಕತೆಯಿಂದ ನಾವು ಅಂದುಕೊಂಡ ಗುರಿಯನ್ನು ಮುಟ್ಟಲಾಗುವುದು ಇಲ್ಲ. ಇದನ್ನು ನಾನು ಮೊದಲೇ ಮಾಡಬೇಕಾಗಿತ್ತು, ಇದು ಅವರ ಸಹಾಯದಿಂದ ಆಗಬಹುದಿತ್ತು ಅಂತ ನಾವು ಅಪಯಶ ಹೊಂದಿದಾಗ, ನಿರಾಶೆಯಾದಾಗ ಮನಸ್ಸು ತುಂಬ ಕಾಡುವುದು. ಅದೇ ವಿಚಾರಗಳು ದೇಹದ ಮೇಲೆ ಪರಿಣಾಮ ಆಗಬಹುದು. ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲವಿಲ್ಲ ಎಂಬ ಗಾದೆ ಮಾತಿದೆ. ಪ್ರತ್ಯೇಕ ವೇಳೆಯು ಯೋಗ್ಯವೇ ಇರುತ್ತದೆ. ವಿಚಾರಪೂರ್ವಕ ಮಾಡುವ ಕ್ಷಣಗಳು ಜೀವನದಲ್ಲಿ ಒಮ್ಮೊಮ್ಮೆ ಅನಿರೀಕ್ಷಿತವಾಗಿ ಬಂದು ಬಿಡುತ್ತವೆ. ಮನಸ್ಸಿನ ದೃಢ ನಿಶ್ಚಯ ಹಾಗೂ ಈ ವೇಳೆ ಅನುಕೂಲವೇ ಇದೆ ಎಂಬ ಸಕಾರಾತ್ಮಕ ಭಾವನೆಯನ್ನು ಮನಸ್ಸಿನಲ್ಲಿ ತಂದುಕೊಂಡು ಯೋಗ್ಯ ಕೃತಿಗಳನ್ನು ಆರಂಭಿಸಿದರೆ ಯಶಸ್ಸು ನಮ್ಮದೇ ಆಗುವುದು. ನಮ್ಮ ದಾಸರ ಮಾತುಗಳೇ ಇವೆಯಲ್ಲ, ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ಯೋಗ ಶುಭಯೋಗ, ಇಂದಿನ ತಾರೆ ಶುಭ ತಾರೆ ಎಂದು. ಆದ್ದರಿಂದ ನಮ್ಮ ಎಲ್ಲ ಕೆಲಸಗಳನ್ನು ಭಗವಂತನ ವಿಶಿಷ್ಟ ರೂಪವನ್ನು ಸ್ಮರಿಸಿ ಎಲ್ಲ ಭಾರವನ್ನು ಅವನ ಮೇಲೇ ಹಾಕಿ ನಮ್ಮ ಕೆಲಸಗಳನ್ನು ಶುರು ಮಾಡುವುದು ಯೋಗ್ಯವೆನಿಸುವುದು.
ಹರೇ ಶ್ರೀನಿವಾಸ. ಇಂದಿನ ನುಡಿಮುತ್ತು ಮೊಬೈಲ್ ಮಹಿಮೆ.
ಮೊದಲೆಲ್ಲ ನಾವು ಮನೆಯಲ್ಲಿ ದೊಡ್ಡವರು, ಶಾಲೆಯಲ್ಲಿ ಶಿಕ್ಷಕರು ಹೇಳುವುದನ್ನು ತಲ್ಲೀನವಾಗಿ ಕೇಳುತ್ತಿದ್ದೆವು. ಹೊಸ ವಿಷಯ ತಿಳಿದದ್ದು ಮನಸ್ಸಿನಲ್ಲಿ ಕೂಡುತ್ತಿತ್ತು. ನಾವೆಲ್ಲ ಪುಸ್ತಕದಲ್ಲಿ ಮತ್ತು ಬೇರೆ ಬೇರೆ ಪೇಪರ್ ಮುಂತಾದವುಗಳನ್ನು ಓದಿ ಅದರಲ್ಲಿಯ ಶಂಕೆಯನ್ನು ಗುರುಗಳ ಹತ್ತಿರ ಕುತೂಹಲದಿಂದ ಕೇಳುತ್ತಿದ್ದೆವು. ವಿದ್ಯಾವಿನಯೇನ ಶೋಭತೆ ಎಂಬಂತೆ ನಮಗಿಂತ ಶಿಕ್ಷಕರಿಗೆ ಚೆನ್ನಾಗಿ ಗೊತ್ತಿರುವ ಗೊತ್ತಿರುತ್ತದೆಂಬುದು ಖಾತ್ರಿ ಇರುತ್ತಿತ್ತು ಆಗ ನಮಗೆ. ಆದರೆ ಇತ್ತೀಚೆಗೆ ಮೊಬೈಲದ ಹೆಚ್ಚು ಉಪಯೋಗದಿಂದ ಈಗಿನ ಹುಡುಗರಿಗೆ ಅಲ್ಪ ಸ್ವಲ್ಪ ಜ್ಞಾನ ಮೊದಲೇ ಇದ್ದುದರಿಂದ ಶಿಕ್ಷಕರ ಬಗ್ಗೆ ಆದರವೇ ಇಲ್ಲ. ಎಷ್ಟೋ ಸಲ ಶಿಕ್ಷಕರು ತಿಳಿ ಹೇಳುವ ವಿಷಯ ಬೋರ್ ಆಗುವುದೆಂದು ಹೇಳುತ್ತವೆ ಮಕ್ಕಳು. ಆಗಿನ ದಿನಗಳಲ್ಲಿ ಸಣ್ಣ ಮಕ್ಕಳಲ್ಲಿ ಜ್ಞಾನವು ಮರ್ಯಾದಿತವಾಗಿರುತ್ತಿತ್ತು. ಆ ಜ್ಞಾನವನ್ನು ತಿಳಿಸಿ ಹೇಳುವ ಹಿರಿಯರು, ಶಿಕ್ಷಕರು, ದೊಡ್ಡವರು. ಅದರಿಂದ ಸ್ವಾಭಾವಿಕವಾಗಿಯೇ ಮಕ್ಕಳಿಗೆ ಆದರ ವಿಶ್ವಾಸ ಇರುತ್ತಿತ್ತು ಹಿರಿಯರ ಬಗ್ಗೆ. ಏನಾದರೂ ಹೊಸ ವಿಷಯ ಓದಿದ್ದು ಕೇಳಿದ್ದು ಟಿಪ್ಪಣಿ ಬರೆದಿಟ್ಟುಕೊಳ್ಳುವುದು ಆಗಿನ ರೂಢಿಯಾಗಿತ್ತು ನಮಗೆಲ್ಲ. ಆದರೆ ಇಂದಿನ ಪರಿಸ್ಥಿತಿ ತುಂಬ ಪರಿವರ್ತನೆಯಾಗಿದ್ದು ಯಾವುದೇ ವಿಷಯಕ್ಕೂ ಯಾರದೂ ಮಾಹಿತಿ ಕೇಳುವ ಜರೂರವೇ ಇಲ್ಲ. ಮಾಹಿತಿ ತಂತ್ರದಲ್ಲಿ ನೂರಾರು ವಿಡಿಯೋಗಳಿವೆ. ಅದಕ್ಕೆ ಬೇರೆ ಯಾರನ್ನೂ ಕೇಳುವ ಪ್ರಮೇಯವೇ ಇಲ್ಲ. ನನಗೇ ಎಲ್ಲ ತಿಳಿದಿರುವಾಗ ಯಾಕೆ ಶಿಕ್ಷಕ ಯಾಕೆ ಶಿಕ್ಷಕರಿಗೆ, ಮನೆ ಹಿರಿಯರಿಗೆ ತಲೆಬಾಗಬೇಕು ಎಂಬ ಅಹಂಭಾವ ಮಕ್ಕಳಲ್ಲಿ ಬೆಳೆಯುತ್ತಿದೆ ಈಗ. ನನಗೆ ಒಮ್ಮೊಮ್ಮೆ ಅನಿಸುವುದು, ಗರ್ಭಿಣಿ ಸ್ತ್ರೀಯರು ಬಿಟ್ಟು ಬಿಡದೆ ಮೊಬೈಲ್ ಹಾಗೂ ಗೂಗಲ್ನಲ್ಲಿ ಮಾಹಿತಿ ನೋಡುತ್ತಿದ್ದರೆ ಗರ್ಭದಲ್ಲಿಯ ಅರ್ಭಕಗೂ ಮೊದಲೇ ವಿಷಯ ತಿಳಿದಿರುತ್ತದೆಯೋ ಏನೋ ಅನಿಸುವುದು ಒಮ್ಮೊಮ್ಮೆ. ಯಾಕಂದರೆ ಮಹಾಭಾರತದಲ್ಲಿ ಚಕ್ರವ್ಯೂಹದ ಕಥೆಯಲ್ಲಿ ಭಿ ಅಭಿಮನ್ಯುವಿನ ಪರಾಕ್ರಮ ಕೇಳುತ್ತೇವೆಲ್ಲ ನಾವೆಲ್ಲ. ಶ್ರೀಕೃಷ್ಣ ಗರ್ಭಿಣಿ ಸುಭದ್ರೆಗೆ ಹೇಳಿದ ಚಕ್ರವ್ಯೂಹದ ರಹಸ್ಯವನ್ನು ಗರ್ಭದಲ್ಲಿರುವಾಗಲೇ ಅಭಿಮನ್ಯು ಕೇಳಿದ್ದ ಎಂಬುದು ಮಹಾಭಾರತದ ಇತಿಹಾಸದಲ್ಲಿ ಕೇಳುತ್ತೇವೆ. ಅತಿ ಸರ್ವತ್ರ ವಜ್ರ ವರ್ಜ್ಯತೆ ಎನ್ನುವ ಮಾತು ಉಂಟು. ಯಾವುದೇ ವಸ್ತುವಿನ ಬಳಕೆ ಮಿತಿ ಮೀರಿದಾಗ ಅದರ ಪರಿಣಾಮವೂ ವಿಪರೀತವಾಗಿ ಕೆಟ್ಟ ಪರಿಣಾಮವೇ ಆಗುವುದಂತೂ ನಿಶ್ಚಿತ. ಇತಿಮಿತಿಗಳಲ್ಲಿದ್ದರೆ ಜೀವನ ಸುಖಕರವಾಗಿರುವುದು.
ಶ್ರೀನಿವಾಸ, ಇಂದಿನ ನುಡಿಮುತ್ತು ನಾಶಕ್ಕೆ ಕಾರಣ.
ಮನುಷ್ಯನ ಅಧಃಪತನಕ್ಕೆ ಅಥವಾ ಸರ್ವನಾಶಕ್ಕೆ ಬೇರೆಯವರು ಕಾರಣರು ಅನ್ನುವಲ್ಲಿ ಅರ್ಥ ಇಲ್ಲ. ಕಾರಣ ನಮ್ಮ ನಮ್ಮ ಪ್ರಗತಿ ಅಥವಾ ನಾಶಕ್ಕೆ ನಮ್ಮ ದುರ್ಬುದ್ಧಿಯೇ ಕಾರಣವಾಗಿರುತ್ತದೆ. ಮತಿಯಂತೆ ಗತಿ ಅನ್ನುತ್ತಾರೆ. ವಿಧಿಗೆ ಓರ್ವ ವ್ಯಕ್ತಿಯನ್ನು ನಾಶ ಮಾಡಬೇಕು ಅಂದರೆ ಸ್ವತಃ ಕೈಯಲ್ಲಿ ಖಡ್ಗ ಬಡಿಗೆ ಹಿಡಿದುಕೊಂಡು ಬಂದು ಅವನೇನು ನಮ್ಮನ್ನು ದಂಡಿಸುವುದಿಲ್ಲ. ಆದರೆ ಅವನಿಗೆ ಸ್ವತಃ ನಾಶವಾಗುವ ಬುದ್ಧಿಯನ್ನುಂಟು ಮಾಡುತ್ತದೆ. ಆದ ಕಾರಣ ವಿನಾಶಕಾಲೇ ವಿಪರೀತ ಬುದ್ಧಿ ಎನ್ನುವ ಮಾತು ಉಂಟು. ಆದರೆ ವಿಭಿನ್ನ ವ್ಯಕ್ತಿಗಳ ನಾಶವಾಗಲಿಕ್ಕೆ ಒಂದು ಕಾರಣವು ನಿಮಿತ್ತ ಆಗಿರುತ್ತದೆ. ರಾಜರಿಗೆ ಸೂಕ್ತವಾದ ಸಲಹೆ ಸೂಚನೆ ಕೊಡುವ ಮಂತ್ರಿ ಸರಿಯಾಗಿದ್ದರೆ ಆ ರಾಜನ ಅಭ್ಯುದಯವಾಗುತ್ತದೆ. ಆದರೆ ಮಂತ್ರಿಗಳೇ ಅವನನ್ನು ದಾರಿ ತಪ್ಪಿಸಿದರೆ ಅವನ ಸರ್ವನಾಶವಾಗುತ್ತದೆ. ಸನ್ಯಾಸಿಯು ಸಹವಾಸದಿಂದ ಹಾಳಾಗುತ್ತಾನೆ. ಆದ ಕಾರಣ ಯತಿಗಳಿಗೆ ನಿಸ್ಸಂಗತವನ್ನೇ ಹೇಳಲಾಗಿದೆ ಶಾಸ್ತ್ರದಲ್ಲಿ. ಮಕ್ಕಳನ್ನು ಅತಿಯಾಗಿ ಮುದ್ದಿಸುವುದರಿಂದ ಅವರು ದಾರಿ ತಪ್ಪುತ್ತಾರೆ. ಆದ ಕಾರಣ ಲಾಲಯೇತ್ ಪಂಚವರ್ಷಾಣಿ ದಶವರ್ಷೇಣ ತಾಡಯೇತ್ ಎನ್ನುವ ಉಕ್ತಿಯು ಪ್ರಸಿದ್ಧವೇ ಆಗಿದೆ. ಒಂದು ವಂಶದಲ್ಲಿ ಓರ್ವ ದುಷ್ಟ ಮನುಷ್ಯ ಜನಿಸಿದರೆ ಅವನಿಂದ ಆ ಕುಲಕ್ಕೆ ಕೆಟ್ಟ ಹೆಸರು ಬರುತ್ತದೆ. ಉದಾಹರಣೆಗೆ ದುರ್ಯೋಧನನೇ ಇದ್ದಾನೆ. ಸುಪುತ್ರ ಕುಲದೀಪಕಃ, ಉತ್ತಮ ಮಗನು ವಂಶವನ್ನು ಬೆಳಗುತ್ತಾನೆ. ಆದರೆ ಇದಕ್ಕೆ ವಿರುದ್ಧವಾಗಿ ಕುಲಕಂಟಕ ಮಕ್ಕಳು ಅಲ್ಲಲ್ಲಿ ಕಂಡುಬರುತ್ತವೆ. ಉತ್ತಮ ಚಾರಿತ್ರ್ಯ, ಶೀಲ ದುಷ್ಟರ ಸಹವಾಸ ದೋಷದಿಂದ ಹಾಳಾಗುತ್ತದೆ. ಗೆಳೆತನದ ಸಂಪರ್ಕದ ಅಭಾವದಿಂದ ಗೆಳೆತನವು ಸಂಪರ್ಕದ ಅಭಾವದಿಂದ ಕ್ಷಯಿಸುತ್ತದೆ. ಪ್ರೇಮವು ಪ್ರವಾಸದಿಂದ ಕ್ಷಯಿಸುತ್ತದೆ ಅನ್ನುತ್ತಾರೆ. ಅಂದರೆ ಅಗಲುವಿಕೆ ಇದ್ದರೆ ಪ್ರೀತಿ ಕಡಿಮೆಯಾಗುತ್ತದೆ ಎನ್ನುವುದು ಕೆಲವರ ಅಭಿಪ್ರಾಯ. ಆದರೆ ನಿಜವಾದ ಪ್ರೇಮ ವಿರಹದಲ್ಲಿಯೇ ಅಧಿಕವಾಗಿರುತ್ತದೆ. ಅಗಲಿದಾಗ ಅದು ಕಡಿಮೆ ಆಗುವುದಿಲ್ಲ. ಅಲಕ್ಷ್ಯದಿಂದ ಕೃಷಿ ಅದರಂತೆಯೇ ತ್ಯಾಗ ಮತ್ತು ಅಜಾಗರೂಕತೆಯಿಂದ ಸಂಪತ್ತು ನಾಶವಾಗುತ್ತದೆ. ಇವೆಲ್ಲ ನಿತ್ಯವಾದ ಸತ್ಯಗಳೇ ಆಗಿವೆ. ಜೀವನದಲ್ಲಿ ಅನುಭವದಿಂದ ಕಂಡುಕೊಂಡ ಸತ್ಯಗಳು ಇವು ಯಾವ ಕಾಲಕ್ಕೂ ಸತ್ಯವೇ ಇದ್ದಂತೆ. ಅದಕ್ಕೆಂದೇ ಪಂಚತಂತ್ರದಲ್ಲಿ ಹೇಳಿದ್ದು, ಕೆಟ್ಟ ಸಲಹೆಯಿಂದ ರಾಜ, ಸಂಸರ್ಗದಿಂದ ಸನ್ಯಾಸಿ, ಅತಿ ಮುದ್ದಿನಿಂದ ಮಕ್ಕಳು, ಓದದೇ ಇರುವ ಬ್ರಾಹ್ಮಣ, ಕೆಟ್ಟ ಮಗನಿಂದ ವಂಶ, ದುಷ್ಟರ ಸಹವಾಸದಿಂದ ಚಾರಿತ್ರ್ಯ, ಪ್ರವಾಸದಿಂದ ಪ್ರೀತಿ, ಗರ್ವದಿಂದ ಸ್ತ್ರೀ, ಅಲಕ್ಷ್ಯದಿಂದ ಕೃಷಿ, ಅಜಾಗರೂಕತೆಯಿಂದ ಸಂಪತ್ತು ನಾಶವಾಗುತ್ತದೆ ಎಂದು ಹೇಳಿದ್ದು ಪಂಚತಂತ್ರದಲ್ಲಿ. ಹರೇ ಶ್ರೀನಿವಾಸ. ಇಂದಿನ ನುಡಿಮುತ್ತು ಮಾತು. ಮಾತು ಬೆಳ್ಳಿ, ಮೌನ ಬಂಗಾರವೆನ್ನುತ್ತಾರೆ. ಆದರೆ ಒಮ್ಮೊಮ್ಮೆ ಪ್ರಶ್ನೆಗೆ ತಕ್ಕ ಉತ್ತರವು ದೊರೆಯದೇ ಇದ್ದಾಗಲೂ ನಾವು ಮೌನಕ್ಕೆ ಶರಣಾಗುತ್ತೇವೆ. ಅದು ಒಂದು ಬಂಗಾರವೇ. ನಮ್ಮ ಮಾತಿನ ಹಿಂದೆ ಮನಸ್ಸು ಸದಾ ಕೆಲಸ ಮಾಡುತ್ತಿರುತ್ತದೆ. ಮನಸ್ಸನ್ನು ಶಾಂತವಾಗಿ ಮತ್ತು ನಮ್ಮ ಹತೋಟಿಯಲ್ಲೇ ಇಟ್ಟುಕೊಂಡರೆ ಮಾತು ಇನ್ನೂ ಉತ್ತಮವಾಗುತ್ತದೆ. ಅಲ್ಲಿ ಮೌನಕ್ಕೆ ಸ್ಥಳವಿಲ್ಲ. ನಮಗೆ ಎಲ್ಲವೂ ಗೊತ್ತಿರಬೇಕು ಅಂತ ಏನಿಲ್ಲ. ಎಲ್ಲವನ್ನು ತಿಳಿಯುವುದು ಸಾಧ್ಯವಾಗುವುದು ಸಾಧ್ಯವಾಗದು. ಆದರೆ ನಮಗೆ ಬೇಕಾದ್ದು ಎಲ್ಲಿದೆ ಅಂತ ಹುಡುಕೋದು ಗೊತ್ತಿರಬೇಕು ಅಷ್ಟೆ. ಸಲೀಸಾಗಿ ಸಿಗುವ ಎಲ್ಲ ವಸ್ತುಗಳು ಅಗ್ಗವಾಗಿರುತ್ತವೆ ಎಂದು ನಾವು ಭಾವಿಸುತ್ತೇವೆ. ಬೆಲೆ ಇದೆ ಎಂದು ನಾವು ಅಂದುಕೊಂಡದ್ದು ಸುಲಭದಲ್ಲಿಯೂ ನಮಗೆ ಸಿಗಲೂಬಹುದು. ಆದ್ದರಿಂದ ಲಭ್ಯತೆಗಿಂತ ಗುಣ ಮುಖ್ಯವೆನಿಸುತ್ತದೆ. ಮಾತಿನೊಂದಿಗೆ ಕೃತಿಯು ಜೊತೆ ಜೊತೆ ಹೆಜ್ಜೆಯನ್ನು ಹಾಕಿದಾಗ ಅದಕ್ಕೊಂದು ಸಾರ್ಥಕ ಬದುಕು ಎನಿಸುವುದು. ಮಾತು ಮತ್ತು ಕೃತಿಗಳ ಮಧ್ಯೆ ಅಂತರವಿರದಂತೆ ನಾವು ಸದಾ ನೋಡಿಕೊಳ್ಳಬೇಕು. ನಮ್ಮ ಮಾತಿನ ತೂಕ ಕಡಿಮೆಯಾಗಲು ಅನಿಸಿದ್ದನ್ನೆಲ್ಲ ತಕ್ಷಣವೇ ಹೇಳುವುದೇ ಆಗಿದೆ. ಮಾತುಗಳು ವಿವೇಚನೆಯಲ್ಲಿ ಹಾದು ಬಂದಾಗ ಅವುಗಳಿಗೆ ಬೆಲೆ ಹೆಚ್ಚಾಗುವುದು. ನಗು ಮತ್ತು ಅಳುವನ್ನು, ನಲಿವು ಮತ್ತು ನೋವನ್ನು ಹೇಳುವ ಭಾಷೆಗಳು ಎಂದು ಹೇಳುತ್ತಾರೆ. ಆದರೆ ಅವುಗಳಿಗೊಂದು ಘನತೆ, ಶಿಷ್ಟಾಚಾರಗಳಿರುವಂತೆ ನಾವು ನೋಡಿಕೊಳ್ಳಬೇಕು. ನಾವು ಆಡುವ ಮಾತುಗಳು ಬದುಕಿಗೆ ಪೂರಕವಾಗಿರಬೇಕು. ನಮ್ಮ ಬದುಕಿನ ಆಳ ವಿಸ್ತಾರಗಳನ್ನು ತೋರಿಸುವಂತೆ ಇರಬೇಕು. ನಮ್ಮ ಹಿತಾಹಿತಗಳನ್ನು ನಾವು ಪ್ರಕಟಿಸುವಂತಿರಬೇಕು. ಕೇಳಲು ಹಿತವೆನಿಸುವ ಮಾತುಗಳು ನಮಗೆ ಸಾಕಷ್ಟು ದೊರೆಯುತ್ತವೆ.
ಆದರೆ ಅವುಗಳನ್ನು ಅಳವಡಿಸಿಕೊಳ್ಳಲು ಸಾಧ್ಯವಾದರಷ್ಟೇ ಅವು ಸಾರ್ಥಕವೆನಿಸುವುದು. ನಾವು ಸರಿಯಾಗಿ ಮಾತನಾಡುವ ನಿರ್ಧಾರ ಕೈಗೊಂಡಾಗೆಲ್ಲ ನಮ್ಮೆಲ್ಲ ಒತ್ತಡಗಳು ದೂರವಾಗುತ್ತವೆ, ಮನಸ್ಸು ಹಗುರಾಗುತ್ತವೆ. ಕಳೆದು ಹೋದ ಹಣವನ್ನು ಮತ್ತೆ ಗಳಿಸಬಹುದು, ಆದರೆ ಮಾತಿನಿಂದ ಕಳೆದುಕೊಂಡ ಸಂಬಂಧ ಮತ್ತೆ ತಿರುಗಿ ಪಡೆಯಲಾಗದು. ಮಾತು ಹೊರಬೀಳುವ ಮುನ್ನ ಯೋಗ್ಯವಾದ ಯೋಚನೆಗಳು ಅಗತ್ಯವೆನಿಸುತ್ತವೆ. ಅದಕ್ಕೆ ಹರೇ ಶ್ರೀನಿವಾಸ. ನಾಳೆ ಮತ್ತೆ ಭೇಟಿಯಾಗೋಣ.